Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಕೂಡ ಇಷ್ಟವಾದ ದೈವ ಅಂದರೆ ಗಣಪತಿ ಸ್ವಾಮಿ. ಗಣಪತಿ ಸ್ವಾಮಿಯ ಹಬ್ಬ ಬಂದೇ ಬಂತು. ಭಾದ್ರಪದ ಮಾಸದ ಚೌತಿಯ ದಿನ, ಬುಧವಾರದ ದಿನವೇ ನಮಗೆ ಹಬ್ಬ ಬಂದಿದೆ. ಅದಕ್ಕೆ ಇಂದಿನ ದಿನ ಗೌರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಗೌರಿ ದೇವಿಯನ್ನು ಪೂಜಿಸೋರು ತುಂಬ ಜನ ಇದ್ದಾರೆ, ವ್ರತವನ್ನು ಮಾಡುವಂಥವರು ಇದ್ದಾರೆ. ನಾವು ಏನು ಮಾಡಲಿ ಬಿಡಲಿ, ಈ ಪರಿಹಾರವನ್ನು ಮಂಗಳವಾರದ ದಿನ ಮಾಡ್ಕೊಳ್ಳಿ. ಏಕೆಂದರೆ ಗಣಪತಿ ಹಬ್ಬದ ಇಂದಿನ ದಿನ ಮನೆಯನ್ನು ನಾವು ಯಾವ ರೀತಿ ಶುಚಿ ಮಾಡಿ ಇಟ್ಕೊಂಡಿರಬೇಕು, ಸರಳವಾದ ವಿಧಾನದಲ್ಲೇ ನಾವು ಪೂಜೆ ಮಾಡಿದ್ರು ಭಕ್ತಿಯಿಂದ ಮಾಡಬೇಕಾಗುತ್ತೆ. ಹಾಗೂ ನಮ್ಮ ಮನೆಯನ್ನು ಇದೊಂದು ಹಾಕಿ ಮನೆ ಒರೆಸ್ಕೊಳ್ಳೋದ್ರಿಂದ ಹಾಗೂ ಮನೆಯ ಹತ್ತಿರ ಹೊಸ್ತಿಲ ಬಳಿ ನೀವು ಇದನ್ನು ಇಡಬೇಕಾಗುತ್ತೆ. ಈ ರೀತಿ ಇಟ್ಟಾಗ ಮನೆಯಲ್ಲಿರುವ ಎಲ್ಲ ರೀತಿಯ ದರಿದ್ರಗಳು ದೂರ ಆಗುತ್ತೆ. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದು ತುಂಬಾ ಈಸಿಯಾಗಿರುತ್ತೆ. ನೆಗೆಟಿವನ್ನು ಮೊದಲು ಓಡಿಸ್ಬೇಕು, ಆಗ ಮಾತ್ರ ಪಾಸಿಟಿವ್ ಅನ್ನೋದು ಮನೆ ಒಳಗಡೆ ಪ್ರವೇಶ ಆಗುತ್ತೆ. ನಂಬೋರು ಮಾಡ್ತಾರೆ, ನಂಬದೇ ಇರುವಂಥವರು ಪ್ರತಿಯೊಂದರಲ್ಲೂ ಉಳುಕನ್ನು ಕಾಣ್ತಾರೆ. ಇದೆಲ್ಲ ಕೋಇನ್ಸಿಡೆಂಟು, ಅಕಸ್ಮಾತಾಗಾಯಿತು, ಈ ರೀತಿ ಆಯಿತು, ಆ ರೀತಿ ಆಯಿತು ಅಂತ ಹೇಳ್ಕೊಳ್ತಾ ಇರ್ತಾರೆ. ಅದು ಅವರವರ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು. ನಮಗೆ ನಂಬಿಕೆ ಇದೆ ಅಂತ ಹೇಳಿದ್ರೆ ಮಾಡಿಕೊಂಡಾಗ ಅದರ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗೆ ನಂಬಿಕೆ ಇರೋದಿಲ್ಲ ನೋಡಿ, ಅವರು ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮಾಡಿದ್ರೂ ರಿಸಲ್ಟು ಬರೋದಿಲ್ಲ. ಈ ದಿನ ಮಂಗಳವಾರದ ದಿನ ಸ್ವಲ್ಪ ಉಪ್ಪನ್ನು ಹಾಕಿ, ಹಾಗೆ ನೀವು ಮನೆ ಒರೆಸ್ಕೊಳ್ಳೋದಕ್ಕೆ ಏನೆಲ್ಲ ಸುಗಂಧಭರಿತವಾದಂಥ ಒಂದು ದ್ರವ್ಯಗಳನ್ನು ಹಾಕ್ಕೊಂಡು ಮನೆಯನ್ನು ಒರೆಸ್ತೀರ ನೋಡಿ, ಅದನ್ನು ಬೆರೆಸ್ಕೊಳ್ಬಹುದು. ಈ ರೀತಿ ಮಂಗಳವಾರ ನಾವು ನೀಟಾಗಿ ಮನೆ ಮೂಲೆ ಮೂಲೆಗಳಲ್ಲೂ ಕೂಡ ಶುಚಿ ಮಾಡಿಟ್ಕೊಂಡಿರಬೇಕು. ಬಟ್ಟೆಗಳನ್ನು ವಾಶ್ ಮಾಡಿ, ಪಾತ್ರೆಗಳನ್ನು ನಾವು ನೀಟಾಗಿ ವಾಶ್ ಮಾಡಿ, ಏಕೆಂದರೆ ಎಲ್ಲ ಹಬ್ಬ ಹರಿದಿನಗಳಿಗೂ ಮುಂಚೆ ನಾವು ನೀಟಾಗಿ ಇಟ್ಕೊಂಡಿರಬೇಕು. ಈ ಪರಿಹಾರಗಳನ್ನು ನಾವು ಸಣ್ಣ ಸಣ್ಣದಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಂಗಳವಾರದ ದಿನ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಈ ತಾಮ್ರದ ಚೊಂಬನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಏಕೆಂದರೆ ಕುಬೇರನು ಕಲಿಯುಗದ ದೈವ ಶ್ರೀಮನ್ನಾರಾಯಣನಿಗೆ ಸಾಲ ಕೊಟ್ಟಿರುವಂಥದ್ದು. ಅಂಥದ್ರಲ್ಲಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈಸಿಯಾಗಿ ಕುಬೇರ ಒಂದು ವಸ್ತುವನ್ನು, ಕುಬೇರನಿಗೆ ತುಂಬ ಇಷ್ಟವಾಗಿರುವಂಥ ಒಂದು ವಸ್ತು ಇದರಲ್ಲಿ ತಿಳಿಸ್ತೀನಿ. ಅದನ್ನು ಹಾಕ್ಬಿಟ್ಟು ನಾವು ಸಿಂಪಲ್ಲಾಗಿ ಪ್ರತಿಷ್ಠಾಪನೆ ಮಾಡುವಂಥದ್ದು. ಲಕ್ಷ್ಮೀದೇವಿಯನ್ನು ನಾವು ಒಲಿಸ್ಕೊಳ್ಳೋದಕ್ಕೆ ತಾಮ್ರದ ಚೊಂಬು, ತಾಮ್ರದ ಲೋಹ ಇವುಗಳ ಪರಿಹಾರ ತುಂಬಾ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಪ್ರತಿ ದೇವಸ್ಥಾನದಲ್ಲೂ ನಾವು ನೋಡಬಹುದು. ಏನೇ ಪೂಜೆ ಪುನಸ್ಕಾರಗಳು ಮಾಡಿದ್ರೂ ತಾಮ್ರದ ಚೊಂಬು, ಲೋಟ ಇದೆಲ್ಲವೂ ಇರಲೇಬೇಕು. ಇದ್ದಾಗ ಮಾತ್ರ ಅದು ತುಂಬ ಪರಿಪೂರ್ಣವಾಗಿರುತ್ತೆ. ಶುದ್ಧವಾಗಿ ನೀರನ್ನು ತಗೊಳ್ಳಿ. ಎಲ್ರಿಗೂ ಗೊತ್ತು ಕುಬೇರ ಕುಂಕುಮ. ಕೆಲವೊಬ್ಬರಿಗೆ ಗೊತ್ತಿರೋದು ಸಾಧ್ಯ ಇರೋದಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ನಿಮಗೆ ಗೊತ್ತಿಲ್ಲ ಅಂದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ನಮಗೆ ಆರಾಮಾಗಿ ಸಿಗುತ್ತೆ. ಕುಬೇರ ಕುಂಕುಮ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಈ ರೀತಿ ಹಸಿರಾಗಿರುತ್ತೆ. ಇದನ್ನು ಸ್ವಲ್ಪ ನೀವು ಹಾಕಬೇಕು. ಸ್ವಲ್ಪ ಪಚ್ಚ ಕರ್ಪೂರ ಹಾಕಿ, ಹೂವನ್ನು ಹಾಕಿ, ತಾಮ್ರದ ಚೊಂಬಿಗೆ ಅರಿಶಿನ ಕುಂಕುಮ ಸ್ವಸ್ತಿಕ್ ಬಿಡಿಸಿ ನೀವು ನಿಮ್ಮ ದೇವರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಮಂಗಳವಾರದ ದಿನ ತುಂಬಾ ಅದ್ಭುತವಾಗಿರುತ್ತೆ. ನಿಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ಚೆನ್ನಾಗಿ ಬರುತ್ತೆ. ಇನ್ನು ಸಂಜೆ ಮಂಗಳವಾರದ ದಿನ ಸಂಜೆ ನಿಂಬೆಹಣ್ಣಿನ ಪರಿಹಾರವನ್ನು ನಿಮ್ಮ ಹೊಸ್ತಿಲ ಹತ್ರ ಮಾಡ್ಕೊಳ್ಳಿ. ಹೊಸ್ತಿಲ ಒಳಗೆ ನಾವು ದೇವರನ್ನು, ಲಕ್ಷ್ಮೀದೇವಿಯನ್ನು ಶ್ರೀಮನ್ನಾರಾಯಣ ಸಮೇತ ಬಾಮ್ಮ ಅಂತ ಕರೆಯೋದಕ್ಕೆ ಎಲ್ಲ ರೀತಿಯ ನೆಗೆಟಿವನ್ನು ಓಡಿಸ್ಬೇಕಾದ್ರೆ ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ನೀವು ತಗೊಳ್ಳಿ. ಅದನ್ನು ಎರಡು ಭಾಗಗಳಾಗಿ ಮಾಡಿ ಹಾಗೂ ಏಲಕ್ಕಿಗಳನ್ನು ತಗೊಳ್ಬೇಕು. 6 ಏಲಕ್ಕಿಗಳನ್ನು ತಗೊಳ್ಬೇಕು. ಹಸಿರಾಗಿರಬೇಕು ಏಲಕ್ಕಿಗಳು. ದುಡ್ಡು ಕಾಸನ್ನು ಆಕರ್ಷಿಸುವಂತೆ ಮಾಡುತ್ತೆ. ಮ್ಯಾಗ್ನೆಟ್ ಥರ ನಮಗೆ ಅಯಸ್ಕಾಂತದ ಥರ ಎಳ್ಕೊಂಡು ಬರುತ್ತೆ ನಮ್ಮ ಕಡೆ ದುಡ್ಡು ಅನ್ನೋದು. ತುಂಬ ಜನಕ್ಕೆ ಇದು ಒಂದು ಅದ್ಭುತ ಅನ್ನೋದು ಆಗಿರುತ್ತೆ. ಯಾಕಂದರೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ವ್ಯಾಪಾರದ ಸ್ಥಳ ಇದ್ದರೂ ಕೂಡ ನೀವು ಆ ಜಾಗದಲ್ಲಿ ಮಾಡ್ಕೊಳ್ಬಹುದು. ನಿಮ್ಮ ಮನೆಯ ಹತ್ರ ಕೂಡ ನೀವು ಇದನ್ನು ಮಾಡ್ಕೊಳ್ಬಹುದು. ಈ ಥರ ಒಂದು ನಿಂಬೆ ಹಣ್ಣಿಗೆ ಎರಡು ಭಾಗ ಮಾಡ್ತೀವಿ. ಮೂರು ಮೂರು ಇಲಾಚಿಯನ್ನು ಚುಚ್ಚಬೇಕು ಇದ್ರ ಒಳಗಡೆ. ಈ ಥರ ತೋರಿಸಿದ್ದೀನಿ ನೋಡಿ. ಆ ಥರ ಚುಚ್ಚಿಬಿಟ್ಟಿದ್ದೆ ನೀವು ನಿಮ್ಮ ಮನೆಯ ಹೊಸ್ತಿಲ ಬಳಿ ಇದನ್ನು ಇಡಬೇಕು. ಇದನ್ನು ಇಡೋದಕ್ಕೂ ಮುಂಚೆ ಒಂದು ಸುಗಂಧಭರಿತವಾದಂಥ ದ್ರವ್ಯವನ್ನು ಬಾಗಿಲ ಮೇಲೆ, ಅಂದರೆ ಹೊಸ್ತಿಲ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಯಾವಾಗಲೂ ನಾವು ಎಷ್ಟು ಸುಲಭವಾಗಿ ಈ ರೀತಿಯ ಪರಿಹಾರಗಳನ್ನು ನಮ್ಮ ಮನೆಯ ಹತ್ರ ದೇವರ ಮನೆಯಲ್ಲಿ ಮಾಡ್ಕೊಳ್ತಾ ಇರ್ತೀವಿ ನೋಡಿ. ಆಗ ನಮಗೆ ಆ ದುಡ್ಡು ಕಾಸಿನ ಸಮಸ್ಯೆಗಳು ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ, ಸಮಸ್ಯೆಗಳು ಉಳಿಯೋದಿಲ್ಲ. ಇದನ್ನು ಮಾಡಿಕೊಳ್ಳುವಾಗ ಸ್ವಲ್ಪ ಹಸಿ ಹಾಲಿದ್ದರೆ ತಗೊಳ್ಳಿ, ಹಸಿ ಹಾಲಿಲ್ಲ ಅಂದರೆ ನೀವು ಶುದ್ಧವಾದಂಥ ನೀರನ್ನು ಲೋಟದಲ್ಲಿ ತಗೊಳ್ತೀರಾ. ಅದರಲ್ಲಿ ನೋಡಿ ರೋಸ್ ವಾಟರ್ ಬರುತ್ತಲ್ವ, ಪನ್ನೀರ್ ಅಂತ ಹೇಳ್ತೀವಿ ನೋಡಿ, ಅದಿದ್ದರೆ ಹಾಕಿ. ಗಂಗಾಜಲ ಸ್ವಲ್ಪ ಹಾಕಿ, ಇಲ್ಲ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪನೇ ನೀವು ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಏಲಕ್ಕಿಯನ್ನು ಪುಡಿ ಮಾಡಿಬಿಟ್ಟಿದ್ದೆ, ಒಂದೆರಡು ಪುಡಿ ಮಾಡಿ ಸಾಕು. ಪುಡಿ ಮಾಡಿಬಿಟ್ಟು ಇದ್ರ ಒಳಗಡೆ ಹಾಕಿಬಿಟ್ಟಿದ್ದೆ ನೀವು ಅದನ್ನು ಸ್ವಲ್ಪನೇ ಸ್ವಲ್ಪ ಪಚ್ಚ ಕರ್ಪೂರ ಇದ್ದರೆ ಹಾಕಿ, ಇಲ್ಲಾಂದರೆ ಸಾಧಾರಣವಾದ ಕರ್ಪೂರವನ್ನು ಹಾಕಿ. ನೀರು ನೋಡಿ, ಸುಗಂಧಭರಿತವಾದ ರೋಸ್ ವಾಟರು, ಇಲ್ಲಾಂದರೆ ನೀವು ಈ ಪನ್ನೀರು ಅಂತ ಏನು ಹೇಳಿದೆ ಅದು ಇದೆಲ್ಲ ಒಂದೇ, ಅದನ್ನು ಹಾಕಿ. ಇಲ್ಲಾಂದರೆ ಜಾವದ ಪೌಡರ್ ಇದ್ದರೆ ಸ್ವಲ್ಪ ಹಾಕಬಹುದು. ಈ ಥರ ಇದ್ದಾಗ ಏಲಕ್ಕಿ ಪುಡಿಯನ್ನು ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ಪ್ರೋಕ್ಷಣೆ ಮಾಡಿ ಹೊಸ್ತಿಲ ಹತ್ರ ಚೆನ್ನಾಗಿ ಚೆಲ್ಲಿ, ಸ್ವಲ್ಪನೇ, ಜಾಸ್ತಿ ಚೆಲ್ಲೋದಕ್ಕೆ ಹೋಗ್ಬೇಡಿ. ಚೆಲ್ಲಿಬಿಟ್ಟು ಅದಾದ ಮೇಲೆ ನೀವು ಈ ರೀತಿ ನಿಂಬೆಹಣ್ಣನ್ನು ಹೊರ್ಗಡೆ ತಗೊಂಡು ಬಂದು ಕಟ್ ಮಾಡಿ ಇದರಲ್ಲಿ ಏಲಕ್ಕಿಯನ್ನು ಚುಚ್ಚಬೇಕು. ಈ ಥರ ಚುಚ್ಚಿಬಿಟ್ಟು ಈ ಕಡೆ ಒಂದು ಆ ಕಡೆ ಒಂದು ಇಟ್ಟು ಕೇಳಿಕೊಂಡು ನಿಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು, ದುಡ್ಡು ಕಾಸಿನ ಸಮಸ್ಯೆಗಳು ಹೋಗ್ಲಾಡಿಸಿ ಸಾಲದ ಸಮಸ್ಯೆಯನ್ನು ತೀರಿ ಆ ಸಾಲ ಕೊಡುವ ಮಟ್ಟಕ್ಕೆ ನಾವು ಹೋಗಬೇಕು ಅಂತಂದ್ಬಿಟ್ಟು ನಿಮ್ಮ ಇಷ್ಟ ದೇವರನ್ನು, ನಿಮ್ಮ ಕುಲ ದೇವರನ್ನು ಕೇಳಿಕೊಂಡು ಇದನ್ನು ಇಡಬೇಕು. ಇದನ್ನು ಇಟ್ಟು ಈ ಥರ ಕೇಳ್ಕೊಂಡಾದ್ಮೇಲೆ ಮಾರನೆಯ ದಿನ ಇದನ್ನು ತೆಗೆದುಬಿಟ್ಟು ತುಳಿದೇ ಇರುವ ಕಡೆ ಗಿಡಗಳ ಹತ್ರ ಹಾಕಬೇಕು. ಇನ್ನು ನೀವು ಮನೆಯಲ್ಲಿ ಇದು ಮಾಡಿರ್ತೀರಲ್ವ ಪ್ರತಿಷ್ಠಾಪನೆ, ಅದನ್ನು ತೆಗೆದುಬಿಟ್ಟು ಮಾರನೆಯ ದಿನ ನಿಮ್ಮ ಮನೆಯ ಗಿಡಗಳ ಹತ್ರ ಹಾಕಬೇಡಿ. ಈ ಥರ ಹಾಕಿದಾಗ ಮಂಗಳವಾರದ ದಿನ ಕೆಲವೊಂದು ವಾರಗಳು ಇವೆರಡನ್ನು ಮಾಡ್ಕೊಳ್ಳಿ, ಒಂದು ಒಳ್ಳೆ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ದುಡ್ಡು ಕಾಸು ಅನ್ನೋದು ನಮಗೆ ಕ್ಲೀನಾಗಿ ಆ ಒಂದು ಅಡ್ಜಸ್ಟ್ಮೆಂಟ್ ಆಗುತ್ತೆ ಸ್ನೇಹಿತರೆ. ನಾವು ಯಾರನ್ನಾದರೂ ಕೇಳಿರ್ತೀವಿ ಅಂದ್ಕೊಳ್ಳಿ, ಆ ಟೈಮಿಗೆ ನಮ್ಗೆ ದುಡ್ಡು ಅನ್ನೋದು ಬಂದು ಬಿಡುತ್ತೆ ಬೇಗನೆ, ಅಥವಾ ಸಾಲ ಕೇಳಿದರೂ ಬರುತ್ತೆ. ಮಂಗಳವಾರದ ದಿನ ಸಾಲ ತೀರಿಸೋದಕ್ಕೊಂದು ಸಾರಿ ಪ್ರಯತ್ನ ಪಡಿ, ಬೇಗ ತೀರೋಗುತ್ತೆ. ಇಷ್ಟು ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.